ಇರಲಿ, ನಮಗೇನು ಸಂಬಂಧ ಅದು? ಅವ್ರಿಗೆ ಸಂಬಂಧರಪ್ಪ, ಸರ್ಕಾರದವ್ರಿಗೆ, ನಿಂದ್ರಸನವ್ರಿಗೆ, ಬಿಡು ಅನ್ನೋರಿಗೆ. ನಾವೇನು ಮಾಡೋಣ ಅದಕ್ಕೆ?
ಅಲ್ಲ, ನೀವು ಮುಂಚೆನೆ ಅಂದಿದ್ರಿ ಈ ರೀತಿಯಲ್ಲಿ ನಾನು ಬಹಳಷ್ಟು
ನಾ ಮ ನೋಡ್ರಿ, ನಾ ಯಾವಾಗಾದರೂ ನಾ ಭವಿಷ್ಯ ಹೇಳ್ತೀನಂತಲ್ಲ, ಮುಂದೆ ಏನಾಗ್ತದ ಅನ್ನೋದು ರಾಮಕೃಷ್ಣ ಹೆಗಡೆ ಅವ್ರಿಗೆ ಗೊತ್ತಿತ್ತಲ್ಲ. ಹಂಗೆ ನನಗೂ ಕೂಡ ಆಶೀರ್ವಾದ ದೇವ್ರು ಕೊಟ್ಟನ. ಮುಂದೆ ಏನಾಗ್ತದ ಅನ್ನೋದು ಚಿತ್ರ ನಮ್ಮ ಕಣ್ಣು ಮುಂದೆ ಈಗೂ ಕೂಡ ಅದ. ಆದ್ರೆ ನಿಮಗೆ ಹೇಳಂಗಿಲ್ಲ, ಅದು ನಿಮಗೆ ಹೇಳಂಗಿಲ್ಲ, ಈಗ ಹೇಳಂಗಿಲ್ರಿ.
ಅದ.
ಇಲ್ಲಪ್ಪ, ಅಂಥ ಮನುಷ್ಯ ಅಲ್ಲ ನಾ.
ಅಲ್ಲ, ಗ್ಯಾರಂಟಿ ಯೋಜನೆ ಭಾಳ ದಿವಸ ನಡೆಯಂಗಿಲ್ಲ ಅಂತ
ಈಗ ನಾ ನಾ ರಗಡ್ ಸಲ ಹೇಳಿನ್ರಿ, ಒಂದೇ ಸಲ. ಈಗ ನೋಡ್ರಿ, ನಾ ಏನೇನು ನಿಂದಿರ್ತಾವ, ಎಲ್ಲ ನಿಂದಿರ್ತಾವ. ಈಗ ತರುಣರಿಗೆ ಹೇಳಿದ್ರಪ್ಪ, ನಿಮಗೆ ತಿಂಗಳ ಅಟ್ ರೊಕ್ಕ ಕೊಡ್ತೇವೆ, ಇಟ್ಟು ಕೊಟ್ಟು ಕೊಡ್ತೇವೆ, ಹೋಟ್ ತೊಗೊಂಡ್ರು. ಒಂದು ರೂಪಾಯಿರ ಕೊಟ್ಟಾರ ಅವಕ್ಕೆ? ಅವು ಸುಮ್ರ ರೋಡು ಅಡ್ಡಾಡ್ತಾವೆ ತರುಣ್ರಿ ಎಲ್ಲರೂ. ಅದಕ್ಕೆ ಈಗೆಲ್ಲ ಬ್ಯಾರೆ ಬಿಟ್ಟು ಬೆನ್ನು ಹತ್ತಾರೆ. ನೋಡ್ರಿ ಹೆಂಗೆ ಬೆನ್ನು ಹತ್ತಾರೆ
ಸರ್ಕಾರ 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 ಇರ್ತದಿಲ್ಲ ಅಂತ.
ಸರ್, ಈಗ ಅವ್ರ ಅವ್ರ ಸಚಿವರೇ ಗ್ಯಾರಂಟಿ ಬೇಡ ಅಂತಾರೆ ಸರ್.
ನೋಡ್ರಿ. ನಿಮ್ಗೆ ಹೇಳಿಲ್ಲ, ಸರ್ಕಾರ ಭಾಳ ದಿನ ಇರೋದಿಲ್ಲ ಅನ್ನೋದು ಮೊದಲೇ ಹೇಳೀನಿ. ಕುಂಟ್ಯಾಡ್ಲಕತ್ತದ, ಯಾವಾಗ ಒಂದು ಕಾಲು ಮುರಿತದ ಗೊತ್ತಿಲ್ಲ, ಮುರಿ ಒಂದು ಧಳಾಲತ್ ಬೀಳ್ತದಪ್ಪ.
ಸರ್, ಅವ್ರ ಸಚಿವರೇ ಗ್ಯಾರಂಟಿ ಬೇಡ ಅಂತ, ಅವ್ರ ಸಚಿವರೇ ಗ್ಯಾರಂಟಿ ಬೇಡ.
ಆ ಹೌದ್ರಿ, ಅವ್ರ ಸಚಿವರು ಗ್ಯಾರಂಟಿ ಬ್ಯಾಡ ಅಂತಾರ, ಇನ್ನೊಬ್ರು ತೋಡೆ ಮಂದಿ ಬೇಕಂತಾರ. ಅದಕ್ಕೆ ನಾ ಏನು ಮಾಡ್ಲಾಕಾಗ್ತದ?